ನಮಸ್ತೆ ರೈತ ಬಾಂಧವರೇ, ಎಲ್ಲರೂ ಇತ್ತೀಚೆಗೆ ನನಗೆ ಈ ಮಳೆ ಬಂದಾದಮೇಲೆ ತುಂಬ ಫೋಟೋಸ್, ದಿನಕ್ಕೊಂದು ಹತ್ತರಿಂದ ಹದಿನೈದು ಫೋಟೋಸ್ ನಂಗೆ ಬರ್ತಾ ಇದೆ. ಏನಂತ ಹೇಳಿದರೆ, ನಮ್ಮ ಅಡಿಕೆ ಗಿಡದಲ್ಲಿ ಈ ಥರ ಚುಕ್ಕಿ ಚುಕ್ಕಿ ಚುಕ್ಕಿಗೆ ಆಗ್ತಾ ಇದೆ ಸರ್, ಫುಲ್ಲು ಚುಕ್ಕೆ ಬರ್ತಾ ಇದೆ. ಅದರಲ್ಲೂ ಈ ಆರು ವರ್ಷದಿಂದ ಕೆಳಗಡೆ ಇರ್ತಕ್ಕಂಥ ಗಿಡಗಳಿಗೆ ಜಾಸ್ತಿ ಒಂದು ಈ ಒಂದು ಅಂದರೆ ಈಗ ಮಳೆ ಬಂದು ಇದರಲ್ಲಿ ರಸ ಜಾಸ್ತಿ ಆಗಿದೆ, ಎಲೆಗಳಲ್ಲಿ ತುಂಬ ಹೊಸ ಹೊಸ ಸುಳಿ ಬರ್ತಾ ಇರೋದ್ರಿಂದ ರಸ ತುಂಬ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ನಿಮಗೆ ಸುಳಿ ತಿಗಣೆ ಅಂತ ಒಂದು ಹುಳ ಬರುತ್ತೆ. ಆ ಸುಳಿ ತಿಗಣೆ ಬಂದ್ಬಿಟ್ಟು ನಿಮಗೆ ಈ ಒಂದು ಕಾಯಿಲೆ ಅಂದರೆ ಈ ಒಂದು ಕೀಟ ಬಾಧೆ ಜಾಸ್ತಿ ಆಗಿಬಿಟ್ಟು ಈ ಥರ ನಿಮಗೆ ಚುಕ್ಕೆ ಕಾಣಿಸ್ತಾ ಇದೆ. ಆಮೇಲೆ ಇದು ಹೇಗೆ ಬರುತ್ತೆ, ಏನು ಬರುತ್ತೆ ಅನ್ನೋದನ್ನ ಮುಂದೆ ತಿಳ್ಕೊಳ್ಳುವ. ಸ್ವಲ್ಪ ಹತ್ರ ಬನ್ನಿ ನೋಡಿ. ಈ ವಿಡಿಯೋ ಈ ವಿಡಿಯೋದಲ್ಲಿ ಈ ಒಂದು ಸುಳಿ ತಿಗಣೆ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಕಾಣ್ಬೋದಾ ನಿಮಗೆ ಸಣ್ಣದಾಗಿ ಹುಳಗಳು ಕಾಣ್ತಿದೆಯಲ್ಲ?
ಹಾಂ ಸರ್, ಕಾಣ್
ಈ ಸುಳಿ ಇದು ಈ ಒಂದು ಸ್ಪಿಂಡಲನ್ನು ಈ ಥರ ಕೆರೆದು ಕೆರೆದು ರಸ ಹೀರುತ್ತೆ. ರಸ ಹೀರಿದ ನಂತರ ಇದು ನಿಮಗೆ ಈ ಥರ ಚಿಕ್ಕೆಗಳಾಗಿ ದೊಡ್ಡ ಎಲೆ ದೊಡ್ಡ spindle bug ಸಿವಿಯರ್ ಆದರೆ ಹೆಂಗಿರುತ್ತೆ ನಿಮಗೆ ಚೂರು ಎಕ್ಸಾಕ್ಟ್ ಹುಳ ಹೇಗಿರುತ್ತೆ ತೋರಿಸ್ತೀನಿ. ಕಾಣ್ತಿದ್ಯಾ? ಇದು ಸುಳಿ ನೋಡಿ.
ಹ್ಞೂ
ನಮಸ್ತೆ ರೈತ ಬಾಂಧವರೇ, ತುಂಬ ಜನ ಈ ಥರ ಎಲೆ ಚುಕ್ಕೆ ಇದೆ ಸರ್ ನಮ್ಮ ತೋಟದಲ್ಲಿ, ತುಂಬಾ ಚುಕ್ಕೆ ಆಗ್ಬಿಟ್ಟಿದೆ, ಸುಳಿನಲ್ಲೆಲ್ಲ ಚುಕ್ಕೆ ಬರ್ತಾ ಇದೆ, ಗಿಡ ಎಲ್ಲ ತೂತು ತೂತು ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇರ್ತೀರಾ. ಸೊ ಇದು ಯಾವುದೇ ರೀತಿ ಕಾಯಿಲೆ ಅಲ್ಲ, ಇದು ನಿಮಗೆ ಸುಳಿ ತಿಗಣೆ ಅಂತ ಬರುತ್ತೆ. ನಮ್ಮಲ್ಲಿ ಒಂದು ತಿಗಣೆ ಬರುತ್ತೆ, ಅದು ಸುಳಿನಲ್ಲಿರುತ್ತೆ. ನಿಮ್ಗೆ ಇಲ್ಲಿ ತೋರಿಸ್ತೀನಿ ಬೇಕಿದ್ರೆ, ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿರಿ. ಈ ಸುಳಿನ ಚೂರು ಇಲ್ಲಿ ಕಾಣ್ತಿದಾವ ಹುಳಗಳು ನೋಡಿ, ಸ್ವಲ್ಪ ಹತ್ರದಿಂದ ತೋರಿಸ್ತೀನಿ ನಿಮಗೆ, ಇಲ್ಲಿ ಅಲರ್ಸ್ಬಿಡಿ. ಕಾಣ್ತಿದ್ದ ಹುಳುಗಳು? ಇದು ಸುಳಿ ತಿಗಣೆ ಅಂತೇಳಿ. ಈ ಹುಳುಗಳು ಏನು ಮಾಡ್ತವೆ, ಸಣ್ಣದಿದ್ದಾಗ ಸ್ಪಿಂಡಲನ್ನು ಕೈ ತೆಗಿ, ಈ spindle ಇದೆಯಲ್ಲ, ಅಂದರೆ spindle ಅಂದರೆ ನಾವು ಹೊಸ ಎಲೆ, ಹೊಸ ಹೊಸ ಚಿಗುರು, ಅದನ್ನು ಏನು ಮಾಡ್ತವೆ, ಈ ಥರ ರಸ ಹೀರ್ತವೆ. ಕಾಣ್ತಿದೆ ನಿಮ್ಗೆ ಇದು ರಸ ಹೀರಿರೋದು? ಇದು ರಸ ಹೀರಿ ಕೆರೆದು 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 ರಸ ಹೀರ್ತವೆ. ಸೊ ಇದು ದೊಡ್ಡದಾಗ್ತಾ ದೊಡ್ಡದಾಗ್ತಾ ನಿಮಗೆ ಈ ಥರ ಚಿಕ್ಕೆಗಳಾಗುತ್ತೆ. ಇದು ಇದೇ ಸೇಮ್ ಎಲೆನೇ ನಿಮ್ಗೆ ಚಿಕ್ಕೆ ಆಗ್ತಾ ಕಾಣುತ್ತೆ. ಇದು ಚಿಕ್ಕೆ ಥರ ಕಾಣುತ್ತೆ. ಇದಕ್ಕೆ ಸುಳಿ ತಿಗಣೆ ಅಂತ. ಇದು ಸಣ್ಣ ಗಿಡ, ಸಣ್ಣ ಗಿಡಗಳಿಗೆ ಸರಿಸುಮಾರು ಆರು ವರ್ಷದ ಒಳಗಡೆ ಇರ್ತಕ್ಕಂಥ ಗಿಡಗಳಿಗೆ ಮಾತ್ರ ಹಾನಿ ಮಾಡುತ್ತೆ. ಈ ಥರ ಹೊಸ ಸುಳಿಯನ್ನು ರಸ ಹೀರಿ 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 ಕೆರೆದು ಕೆರೆದು ರಸ ಇರುತ್ತೆ, ಆವಾಗ ಈ ಥರ ಆಗುತ್ತೆ ನಿಮಗೆ.
ಇಲ್ಲಿ ಬಂದು ನೋಡಿ ಸರ್, ಇಲ್ಲಿ
ಹ್ಞೂ ಇಲ್ಲಿ ಮೇಲೆ ಬಂತು ನೋಡಿರಿ, ದೊಡ್ಡ ಸೈಜ್ ಇದೆ ನೋಡಿರಿ.
ಹಾರ್ತದ ಇದು.
ಹ್ಞೂ ಹಾರುತ್ತೆ ನೋಡಿ, ಹೆಂಗಿದೆ ನೋಡಿರಿ. ನೋಡಿ ಇದನ್ನ ಅಬ್ಸರ್ವ್ ಮಾಡಿ. ಕಂಪ್ಲೀಟ್ ನಿಮಗೆ spindle bug ಬಂದ್ಬಿಟ್ಟು ತುಂಬ ಸಿವಿಯರಾಗಿ ಬಂದು.
ಇದು ಇದು ಇದೇನು ಸೈಜ್ ಹುಳ ಇದು?
ಹಾಂ
ಇದು ಹುಳ
ಅದಲ್ಲ ಅದಲ್ಲ ಬಿಡಿ, ಅದಲ್ಲ ಬಿಡಿ, ಅದಲ್ಲ ಇಲ್ಲೇ ಜಿಲ್ಲೆ ಚ ಅದಲ್ಲ, ನಿಮ್ಗೆ ಸಣ್ಣ ತೊಂದರೆ ಕೊಡ್ತಾ ಇರೋದು ಅದಲ್ಲ.
ಇದು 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 ಇರಲಿ. ಇದು ನೋಡಿ ಸರ್, ಅದು ಇದು ನೋಡಿ ಸರ್, ಇದು ಹುಳ ಅಲ್ಲೇ ಇದೆ.
ಆಗಲೇ ತೋರಿಸಿದ್ನಲ್ಲ ನಿಮಗೆ, ಒಳಗೆ ಪೂರ್ತಿ ಹೋಗೇ ಬಿಟ್ಟಿದೆ ನೋಡಿರಿ. ಕಾಣ್ತಿದೆ ನಿಮಗೆ ಸ್ಪಿಂಡಲ್ಲು ಪೂರ್ತಿ ಸಮಸ್ಯೆ ಆಗಿದೆ ನೋಡಿ.
ಕೆರೆದವಲ್ಲ ಹುಳ ಅದ ಹುಳ ಅದ ಅವ್ರು ಬಂದು ತೋರಿಸಿದ್ದೆ ಗೊತ್ತಾಗಿದ್ದು ಈಗ.
ಸಣ್ಣವು ತೋಟ ಗರಿಯಾಗ ಗರೆ ಸುಳೆ ಗರೆ ಎಲ್ಲ ಕೆಂಪು ಕೆಂಪಗಾಗಿ ಆ ಸುಳೆ ಬೆಳ್ ಬೆಳಗಾಗಿಲ್ಲ. ವಾರಕ್ಕೆ ಒಂದು ಸರಿ ಎರಡು ಸರಿ ತೋಟಕ್ಕೆ ಬರ್ತೀನಿ ನಾನು. ಅದು ಈಗ ನೋಡಿದ್ರಲ್ಲ ಇಪ್ಪಡಿಂದ ಅವಾಗ ಸುಮಾರು ನೋಡಿದ್ರೆ ಅಷ್ಟೇ ಅದು. ಈಗ ಇದು ಅದನಲ್ಲ ಈಗ ಇವನು ಏನು ಸರ್ ಇದು ಏನಂತ ಗೊತ್ತಿಲ್ಲ ಸರ್, ಇದು ಗೊತ್ತಿಲ್ಲ ಗೊತ್ತಿಲ್ಲ.
ತುಂಬ ಜನಕ್ಕೆ ಏನು ಸಮಸ್ಯೆ ಅಂತ ಗೊತ್ತಿರಲ್ಲ. ದೊಡ್ಡದಾದ್ಮೇಲೆ ಇದ್ರ ಚುಕ್ಕೆ ಕಂಡು ಬರುತ್ತೆ. ಇದ್ರ ನಿರ್ವಹಣೆಗೆ ಆ್ಯಕ್ಚುಲಿ ಈ ಒಂದು spindle bug ಸುಳಿ ತಿಗಣೆಯನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ ಸಾವಯವವಾಗಿ ಯಾರು ನಿರ್ವಹಣೆ ಮಾಡ್ಬೇಕಂತೀರ ಅವರು ಬೇವಿನ ಎಣ್ಣೆಯನ್ನು ಬಳಸ್ಬೋದು. ಬೇವಿನ ಎಣ್ಣೆಯನ್ನು ಐದರಿಂದ ಏಳು ಎಮ್ ಎಲ್ ಲೀಟರ್ ಒಂದು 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 ಲೀಟರ್ ನೀರಿಗೆ ಒಂದು ಏಳು ಐದರಿಂದ ಏಳು ಎಮ್ ಎಲ್ ಬೇವಿನ ಎಣ್ಣೆಯನ್ನು ಹಾಕ್ಕೊಂಡು ಸ್ಪ್ರೇ ಮಾಡಿದರೆ ಒಂದು ಎರಡರಿಂದ ಮೂರು ಸ್ಪ್ರೇಗೆ ಇದು ಕಂಟ್ರೋಲ್ ಆಗುತ್ತೆ. ಇಲ್ಲ ನಾವು ರಾಸಾಯನಿಕಕ್ಕೆ ಹೋಗ್ತೀವಿ ಅಂತ ಹೇಳೋರು ಲ್ಯಾಂಬ್ಡಾ ಸೈಲೋತ್ರಿನ್ ಅಂತ ಒಂದು ಕೆಮಿಕಲ್ ಬರುತ್ತೆ, ಅದನ್ನು ಒಂದೂವರೆ ಎಮ್ ಎಲ್ ಒಂದು ಲೀಟರ್ ನೀರಿಗೆ ಹಾಕ್ಕೊಂಡು ಜೊತೆಗೆ ಒಂದು ಅಂಟು ಮಿಕ್ಸ್ ಮಾಡಿಕೊಂಡು ಸುಳಿ ತೆಗೆಯೋ ಹಾಗೆ ನೀವು ಸ್ಪ್ರೇ ಮಾಡಿದರೆ ಈ ಒಂದು ಕೀಟವನ್ನು ಹತೋಟಿ ಮಾಡ್ಬೋದು. Thank you.